ಹಲೋ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಆ್ಯಕ್ಚುಲಿ ಏನಪ್ಪ ಅಂದರೆ, ಇವತ್ತು ನಾನು ನಿಮಗೆ ಕಂಪ್ಲೀಟ್ ಫೇಶಿಯಲ್ ಮತ್ತು ನೆಕ್ ಏರಿಯಾದಲ್ಲಿರುವಂತಹ ಹೇರ್ಸ್ನ ಮನೆಯಲ್ಲೇ ಅದು ಅತಿ ಕಡಿಮೆ ಬೆಲೆಯಲ್ಲಿ ಹೇಗೆ ರಿಮೂವ್ ಮಾಡೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈಗ ಪಾರ್ಲರ್ಗೆಲ್ಲ ಹೋಗ್ಬಿಟ್ಟು ಅಷ್ಟೆಲ್ಲ ಅಮೌಂಟ್ ಕೊಡೋಕ್ಕೆ ಆಗಲ್ಲ ಕೆಲವ್ರಿಗೆ, ಇನ್ನೊಂದು ಕೆಲವ್ರಿಗೆ ಭಯ ಇರುತ್ತೆ. ಅದರಿಂದ ಮನೆಯಲ್ಲೇ ಹೇಗೆ ಮಾಡ್ಕೊಳ್ಳೋದಂತ ತೋರಿಸ್ತೀನಿ, ನೋಡೋಣ ಬನ್ನಿ. ಸೊ ಇಲ್ಲಿ ನಾನು wax beans use ಮಾಡ್ತಾ ಇದ್ದೀನಿ. ಇದು ಬಂದ್ಬಿಟ್ಟು ಫ್ಲಿಪ್ಕಾರ್ಟಲ್ಲಿ ನಾನು ಆರ್ಡ್ರ್ ಮಾಡ್ಕೊಂಡಿದ್ದು. ಲಿಂಕ್ ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಸೊ ಚೆಕ್ ಮಾಡ್ಕೊಳ್ಳಿ. ಇದು ಎಲ್ಲ ಥರ ಸ್ಕಿನ್ ಟೈಪ್ಸ್ಗೆ ಸೂಟೇಬಲ್ ಇರುತ್ತೆ, ಏನೇ ಯಾವುದೇ ಪ್ರಾಬ್ಲಮ್ ಇರೋದಿಲ್ಲ. wax heater ಕೂಡ ನಾನು ಫ್ಲಿಪ್ಕಾರ್ಟಲ್ಲೇ ಆರ್ಡ್ರ್ ಮಾಡಿದ್ದು, ಅದ್ರ ಲಿಂಕ್ ಕೂಡ ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಅಪ್ಡೇಟ್ ಮಾಡಿರ್ತೀನಿ, so check it out. Wax beans wax ಹೀಟರಲ್ಲಿ hockey close ಮಾಡ್ಕೋಬೇಕು. ಸೊ ಅದಕ್ಕೊಂದು ಸ್ಪ್ಯಾಚುಲಾ, ವುಡನ್ ಸ್ಪ್ಯಾಚುಲಾ ತೊಗೊಂಡು ಮೆಲ್ಟ್ ಆದಮೇಲೆ ಚೆನ್ನಾಗೆ ಅದು ಸ್ವಲ್ಪ ಬಿಸಿ ಇರುತ್ತಲ್ವ, ಊದ್ಕೊಬಿಟ್ಟು ಹಚ್ಕೊಳ್ಳಿ. ಡೈರೆಕ್ಟಾಗಿ ಹಾಗೆ ಅಪ್ಲೈ ಮಾಡ್ಕೋಬೇಡಿ, because ಸ್ವಲ್ಪ ಸ್ಕಿನ್ ಬರ್ನ್ ಆಗಿಬಿಡುತ್ತೆ ಅದೇ ಥರ ಬಿಸಿ ಹಚ್ಕೊಂಡ್ರೆ. ಆ್ಯಕ್ಚುಲಿ ಸ್ಟಾರ್ಟಿಂಗ್ ಸ್ವಲ್ಪ ಪೇನ್ ಆಗುತ್ತೆ, ನಾನು ಇಲ್ಲ ಅಂತ ಹೇಳೋಕ್ಕೆ ಹೋಗೋದಿಲ್ಲ. ಆಮೇಲೆ ಹೋಗ್ತಾ ಹೋಗ್ತಾ ಅಭ್ಯಾಸ ಆಗುತ್ತೆ. ಸೊ ಇದೇ ಥರನೇ ಕಂಪ್ಲೀಟ್ ಫೇಸಾಗಿ ಅಪ್ಲೈ ಮಾಡಿಕೊಂಡು ಪೀಲ್ ಮಾಡ್ಕೊಳ್ಳಿ. ನೋಡ್ತಾ ಇರ್ಬೋದು ಫೇಸೆಲ್ಲ ಎಷ್ಟು ಕ್ಲಿಯರ್ ಅನ್ನಿಸ್ತಾ ಇದೆ ಅಲ್ವಾ. ಸೊ ಈಗ ನೆಕ್ ಏರಿಯಾ ಮಾಡ್ಕೊಳ್ಳೋಣ. ಸೇಮ್ ಅದೇ ಥರನೇ ಕಂಪ್ಲೀಟ್ ನೆಕ್ ಏರಿಯಾಗೆ ಅಪ್ಲೈ ಮಾಡ್ಕೊಂಬಿಟ್ಟು ಪೀಲ್ ಮಾಡ್ಕೊಳ್ಳಿ. ಪೀಲಿಂಗ್ ಎಲ್ಲ ಆದಮೇಲೆ ಅಲ್ಲಲ್ಲಿ ವ್ಯಾಕ್ಸಿನ್ ಇದೆ ಅಂತ ನೋಡ್ತಾ ಇದ್ದೀರಾ, ಅದಕ್ಕೂ ಒಂದು ಸೊಲ್ಯೂಷನ್ ಇದೆ. ಇದು ಮನೆಯಲ್ಲೇ ಮಾಡಿರುವಂತಹ ಬಟರ್. ನನ್ನ ಸಜೆಷನ್ ಏನಪ್ಪ ಅಂದರೆ, ಆ ಕ್ರೀಮ್ ಈ ಕ್ರೀಮ್ ಹಚ್ಚೋದಕ್ಕಿಂತ ಬಟರ್ ಯೂಸ್ ಮಾಡೋದು ತುಂಬಾ ಬೆಟರ್. ಕೆಲವರಿಗೆ ಅಪ್ಲೈ ಮಾಡಿದ್ರು ಏನೂ ಪ್ರಾಬ್ಲಮ್ ಇರೋದಿಲ್ಲ. ಇನ್ನೊಂದು ಸಜೆಷನ್ ಏನಪ್ಪ ಅಂದರೆ, waxing ಆದಮೇಲೆ ಟ್ವೆಂಟಿ ಫೋರ್ ಅವರ್ಸ್ ಏನೂ ಕೆಮಿಕಲ್ ಪ್ರಾಡಕ್ಟ್ಸ್ ಯೂಸ್ ಮಾಡಬೇಡಿ. ಸೊ ನಿಮಗೆ ಇರಿಟೇಷನ್ ಆ ಥರ ಏನೂ ಆಗೋದಿಲ್ಲ. ಸೊ ನೋಡ್ತಾ ಇರ್ಬೋದು ಅಲ್ಲಲ್ಲಿ ವ್ಯಾಕ್ಸಿನ್ ಇತ್ತಲ್ವ, ಎಷ್ಟು ಈಸಿಯಾಗಿ ಕ್ಲಿಯರ್ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು.
Waxing ಮಾಡಿದಾಗ ಅಷ್ಟೇ ಅಲ್ಲ, ವಾರಕ್ಕೆ ಒಂದು ಸತಿ ಆದ್ರೂ ನೀವು ಬಟರ್ ಅಪ್ಲೈ ಮಾಡೋದ್ರಿಂದ ನಿಮ್ಮ ಸ್ಕಿನ್ ತುಂಬಾ ಸಾಫ್ಟ್ ಆಗುತ್ತೆ. ಆ್ಯಂಡ್ ಈಗ ಕೆಲವರೆಲ್ಲ ನಮಗೆ ಸ್ಕಿನ್ ಒಡೆಯುತ್ತೆ ಅಂತ ಹೇಳ್ತಾರಲ್ವ, ಅವ್ರಿಗೆ ಕೂಡ ಸ್ಕಿನ್ ಒಡೆಯೋದೇ ಇಲ್ಲ. ವಾರಕ್ಕೆ ಒಂದು ಸತಿ ಆದರೂ ಅಪ್ಲೈ ಮಾಡಿ. ಈವನ್ ನೀವು ಹ್ಯಾಂಡ್ಸಿಗೂ ಲೆಗ್ಸಿಗೆ ಕೂಡ ಅಪ್ಲೈ ಮಾಡ್ಬೋದು. ಬೆಟರ್ ಯಾವಾಗ ಅಂದರೆ ನೈಟ್ ಮಲ್ಗೋದಕ್ಕಿಂತ ಒನ್ ಅವರ್ ಮುಂಚೆ ಅಪ್ಲೈ ಮಾಡಿ. ಸೊ ಈ ಟಿಪ್ಸ್ ನಿಮಗೆ ಯೂಸ್ ಆಗಿದೆ ಅಂತ ನಾನು ಅನ್ಕೋತೀನಿ, ಹಾಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದೆ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you for watching. Bye.